ಚಿತ್ರದುರ್ಗದ ಡಿಸಿಸಿ ಬ್ಯಾಂಕ್ ಲೇಔಟ್ನ ಪಾರ್ಕ್ ಗಬ್ಬೆದ್ದು ನಾರುತ್ತಿದ್ದು, ಸ್ವಚ್ಛತೆಗೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಮಂಗಳವಾರ ಮಧ್ಯಾಹ್ನ 12 ಗಂಟೆಗೆ ಘಟನೆ ಬೆಳಕಿಗೆ ಬಂದಿದೆ. ನಗರದ ಪ್ರತಿಷ್ಠಿತ ಬಡಾವಣೆ ಡಿಸಿಸಿ ಬ್ಯಾಂಕ್ ಲೇಔಟ್ನ ಪಾರ್ಕ್ ಅವ್ಯವಸ್ಥೆಯ ಆಗರವಾಗಿದೆ. ಇನ್ನು ಪಾರ್ಕ್ನ ಇಕ್ಕೆಲಗಳಲ್ಲಿ ಅನುಪಯುಕ್ತ ಗಿಡಗಂಟಿಗಳು ಬೆಳೆದು ನಿಂತು, ಸಾರ್ವಜನಿಕರಿಗೆ ಓಡಾಡಲು ಇರುವ ಸ್ಥಳಗಳು ಸಹ ಗಿಡಗಂಟಿಗಳು ಬೆಳೆದು ಗಬ್ಬೆದ್ದು ನಾರುತ್ತಿದೆ. ಇನ್ನು ಕಸ ಕಡ್ಡಿಗಳಿಂದ ಪಾರ್ಕ್ ಆವೃತವಾಗಿದೆ. ಇನ್ನು ಸಾರ್ವಜನಿಕರಿಗೆ ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಿಕೊಡುವ ಪಾರ್ಕ್ ಅವ್ಯವಸ್ಥೆಯ ತಾಣವಾಗಿದೆ. ಅಷ್ಟೇ ಅಲ್ಲದೆ ಸಾರ್ವಜನಿಕರು ಒಳ್ಳೆಯ ಗಾಳಿ ಪಡೆಯಲು ವಾಯು ವಿಹಾರಕ್ಕೆ ಬರುವ ಪಾರ್ಕ್ ಮಾತ್ರ ಸ್ವಚ್ಛತೆ ಇರದೆ ಗಬ್ಬೆದ್ದಿದೆ. ಇನ್ನು ನಗರದ ಬಹುತೇಕ ಪಾರ್ಕ್ಗಳ ಪರಿಸ್ಥಿತಿ ಸಹ ಇದೇ ಆಗಿದ್ದು, ಪಾರ್ಕ್ ಸ್ವಚ್ಛತೆ ಮಾಡಬೇಕಾದ ನಗರಸಭೆ, ಸ್ಥಳೀಯ ಜನಪ್ರತಿನಿಧಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ. ಇನ್ನು ಮನುಷ್ಯನಿಗೆ ಅವಶ್ಯಕವಾಗಿ ಬೇಕಾದ ಪರಿಸರವೇ ಹಾಳಾಗಿದೆ. ಸ್ವಚ್ಛತೆ ಹೊಣೆ ಹೊತ್ತ ನಗರಸಭೆ ಮಾತ್ರ ಸುಮ್ಮನಿದ್ದು, ಅನುಪಯುಕ್ತ ಗಿಡಗಂಟಿಗಳು ಬೆಳೆದು ನಿಂತು ಹಾವು ಮತ್ತು ಇನ್ನಿತರೆ ವಿಷಜಂತುಗಳ ವಾಸಸ್ಥಾನವಾಗಿದೆ. ಇನ್ನು ಭಯದ ವಾತಾವರಣದಲ್ಲಿ ಸಾರ್ವಜನಿಕರು ವಾಯುವಿಹಾರ ಮಾಡುವ ಪರಿಸ್ಥಿತಿ ಬಂದೊದಗಿದೆ. ಇನ್ನು ನಗರಸಭೆ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಈ ಬಗ್ಗೆ ಗಮನಹರಿಸಿ ಆದಷ್ಟು ಬೇಗ ಪಾರ್ಕ್ಗಳ ಸ್ವಚ್ಛತೆಗೆ ಗಮನಹರಿಸಬೇಕೆಂದು ಸ್ಥಳೀಯ ಮುಖಂಡರಾದ ಮಲ್ಲಿಕಾರ್ಜುನ್ ಅವರು ಆಗ್ರಹಿಸಿದ್ದಾರೆ.
ಇವತ್ತು ಪರಿಸರ ಮನುಷ್ಯನಿಗೆ ಅತ್ಯವಶ್ಯಕವಾಗಿ ಬೇಕು. ಕಾರಣ ಏನೆಂದರೆ, ಮೇನ್ ಪಾರ್ಕು ಚಿತ್ರದುರ್ಗದಲ್ಲಿ 75 ಪಾರ್ಕ್ ಇದ್ದಾವೆ. 75 ಪಾರ್ಕ್ನು ಯಾವುದೇ ಥರ ಸ್ವಚ್ಛತೆ ಇರುವುದಿಲ್ಲ. ಸ್ವಚ್ಛತೆ ಮಾಡುವ ಕರ್ತವ್ಯ ನಗರಸಭೆ ಹೊಣೆ ಆಗಿರುತ್ತದೆ. ನಗರಸಭೆ ಪೌರಾಯುಕ್ತರು ಯಾವುದೇ ಥರ ಸ್ವಚ್ಛತೆಗೆ ಒಲವು ಕೊಡ್ತಾ ಇಲ್ಲ. ಹಂಗಾಗಿ ಯಾವುದೇ ಪಾರ್ಕುಗಳಲ್ಲಿ ಓಡಾಡಲು, ಕೂರಲು ಯಾವುದೇ ಒಂದು ಇಷ್ಟಪಡದಂಥ ಜಾಗಗಳು ನಮ್ಮ ಚಿತ್ರದುರ್ಗದಲ್ಲಿದ್ದಾವೆ. ಇವರು ನಗರಸಭೆ ಪೌರಾಯುಕ್ತರು ಇದನ್ನ ಹೆಚ್ಚು ಮನಸ್ಸು ಕೊಟ್ಟು ಸ್ವಚ್ಛತೆ ಮಾಡ್ಬೇಕನ್ನ ಒಂದು ಕೋರುತ್ತೆ. DCC ಬ್ಯಾಂಕ್ನಲ್ಲಿ ಇವತ್ತು ಎಷ್ಟೋ ಗಿಡಗಳು ಬೆಳೆದು ಹಾವು, ಹುಳ ಹುಪ್ಪಟೆಗಳು ಪ್ರತಿಯೊಂದು ಸೇರಿದಾವೆ. ಅದೇ ಗಿಡಗಳಲ್ಲಿ, ಅದೇ ಪೊದೆಯಲ್ಲಿ ಜನಗಳು ವಾಕ್ ಮಾಡೋ ಪರಿಸ್ಥಿತಿ ಇವತ್ತು ಚಿತ್ರದುರ್ಗ ಜನತೆಗೆ ಬಂದಿದೆ. ಆದರೆ ಇವನ್ನೆಲ್ಲವನ್ನು ಎಚ್ಚೆತ್ತುಕೊಂಡು ಕಮಿಷನರ್ ಇವನ್ನ ಸ್ವಚ್ಛತೆ ಮಾಡಿಸಿ ಸಾರ್ವಜನಿಕರಿಗೆ ಕೊಡಬೇಕನ್ನ ನಮ್ಮ ಶ್ರಮಜೀವಿ ಕಟ್ಟಡ ಮತ್ತು ಕೂಲಿ ಕಾರ್ಮಿಕರ ಸೇವಾ ಪಡೆ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ ಅವರ ನಮಸ್ಕಾರ.